ಸ್ನೇಹಿತರೆ, ಈ 9 ಗಿಡಗಳು ತಪ್ಪಿಯೂ ಮನೆಯಲ್ಲಿ ಇರಬಾರದು. ಇದ್ದರೆ ಭಯಂಕರ ಬಡತನ ಬರುತ್ತದೆ ಮತ್ತು ಭಯಂಕರ ದಾರಿದ್ರ್ಯ ಬರುತ್ತದೆ. ಮನೆಯಲ್ಲಿ ತಪ್ಪಿಯೂ ಈ 9 ಸಸ್ಯಗಳು ಬೆಳೆದರೆ ತಕ್ಷಣ ಅವುಗಳನ್ನು ಕಿತ್ತುಹಾಕಿ. ಈಗ ಆ ಸಸ್ಯಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಶುರು ಮಾಡೋಣ. ಬಾರೆ ಮರ. ಬಾರೆ ಹಣ್ಣು ತಿನ್ನಲು ತುಂಬಾ ರುಚಿಕರವಾಗಿರುತ್ತದೆ. ಆದರೆ ಇದನ್ನು ಮನೆಯೊಳಗೆ ನೆಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ನೆಡುವುದರಿಂದ ತೊಂದರೆಗಳನ್ನು ಸೃಷ್ಟಿಸುತ್ತದೆ. ಬಾರೆ ಮರಗಳಿಗೆ ಮುಳ್ಳುಗಳಿರುವುದರಿಂದ ಇವು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಮನೆಯೊಳಗೆ ಬಾರೆ ಮರಗಳನ್ನು ನೆಡುವುದರಿಂದ ಮನೆಯ ಸದಸ್ಯರ ನಡುವೆ ಜಗಳಗಳು, ಕಲಹಗಳು ಪ್ರಾರಂಭವಾಗುತ್ತವೆ. ಇದು ಮನೆಯಲ್ಲಿದ್ದರೆ ಹಣದ ಕೊರತೆ ಉಂಟಾಗುತ್ತದೆ, ಆರ್ಥಿಕವಾಗಿ ನಷ್ಟವಾಗುವ ಪರಿಸ್ಥಿತಿ ಬರುತ್ತದೆ. ಮುಳ್ಳಿನ ಗಿಡಗಳು ಮನೆಯಲ್ಲಿದ್ದರೆ ಆ ಮನೆಯಲ್ಲಿ ಲಕ್ಷ್ಮೀ ದೇವಿ ವಾಸಿಸುವುದಿಲ್ಲ. ಹುಣಸೆ ಮರ. ಮನೆಯೊಳಗೆ ಹುಣಸೆ ಮರ ಕೂಡ ಇರಬಾರದು. ಇದು ಮನೆಯಲ್ಲಿದ್ದರೆ ನಕಾರಾತ್ಮಕ ಶಕ್ತಿ ಬರಲು ಕಾರಣವಾಗುತ್ತದೆ. ಅಲ್ಲದೆ ಭೂತ ಪ್ರೇತ ಭಯವನ್ನು ಸೃಷ್ಟಿಸುತ್ತದೆ ಎಂದು ನಂಬುತ್ತಾರೆ. ಹುಣಸೆ ಮರ ವಾಸ್ತು ಪ್ರಕಾರ ಪ್ರತಿಕೂಲ ಪರಿಣಾಮಗಳನ್ನು ಹೊಂದಿರುತ್ತದೆ. ಹುಣಸೆ ಮರವನ್ನು ಮನೆಯಲ್ಲಿ ನೆಡುವುದರಿಂದ ಕುಟುಂಬ ಸದಸ್ಯರ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತದೆ ಎಂದು ನಂಬುತ್ತಾರೆ. ಆದ್ದರಿಂದ ಮರೆತು ಹುಣಸೆ ಮರ ನೆಡಬಾರದು ಎಂದು ಹೇಳುತ್ತಾರೆ. ಮನೆಯ ಸುತ್ತ ಹುಣಸೆ ಮರಗಳನ್ನು ಬೆಳೆಸುವುದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಪ್ರವೇಶಿಸುತ್ತದೆ. ಎಕ್ಕದ ಗಿಡ. ವಾಸ್ತು ಪ್ರಕಾರ ಹಾಲು ಬರುವ ಎಕ್ಕದ ಗಿಡವನ್ನು ಮನೆಯಲ್ಲಿ ಇಡಬಾರದು. ಒಂದು ವೇಳೆ ಇದ್ದರೆ ಇದು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಇದರ ಪ್ರತಿಕೂಲ ಶಕ್ತಿಯ ಪರಿಣಾಮದಿಂದ ಮನೆಯಲ್ಲಿ ಇರುವವರೆಲ್ಲರೂ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಇಂತಹ ಗಿಡಗಳನ್ನು ಮನೆಯಿಂದ ತೆಗೆದುಹಾಕಬೇಕು. ಕೇವಲ ಹೊಲಗಳು, ಮೈದಾನ ಪ್ರದೇಶಗಳಲ್ಲಿ ಮಾತ್ರ ಬೆಳೆಯಲು ಬಿಡಬೇಕು. ಆಲದ ಮರ. ಜನರು ಹೆಚ್ಚಾಗಿ ದೇವಸ್ಥಾನಗಳಲ್ಲಿ ಆಲದ ಮರಕ್ಕೆ ಪೂಜೆ ಮಾಡುತ್ತಾರೆ. ಆದರೆ ಮನೆಯಲ್ಲಿ ಇದನ್ನು ಬೆಳೆಸಬಹುದಾ ಎಂದರೆ ಖಂಡಿತ ಇಲ್ಲ ಎಂದು ಹೇಳಬೇಕು. ಮನೆಯಲ್ಲಿ ಆಲದ ಮರ ನೆಡುವುದರಿಂದ ಸಕಾರಾತ್ಮಕ ಶಕ್ತಿ ಬರುತ್ತದೆ ಎಂದು ಕೆಲವರು ನಂಬುತ್ತಾರೆ. ಆದರೆ ಇದು ಸಂಪೂರ್ಣ ತಪ್ಪು. ವಾಸ್ತು ಪ್ರಕಾರ ತಪ್ಪಿಯೂ ಮನೆಯಲ್ಲಿ ಆಲದ ಮರವನ್ನು ನೆಡಬಾರದು ಎಂದು ಉಲ್ಲೇಖಿಸಿದ್ದಾರೆ. ಆದ್ದರಿಂದ ಇದನ್ನು ದೇವಸ್ಥಾನಗಳಲ್ಲಿ ಅಥವಾ ಇತರ ಪವಿತ್ರ ಸ್ಥಳಗಳಲ್ಲಿ ನೆಡಬೇಕು. ಮನೆಯಲ್ಲಿದ್ದರೆ ಅದು ನಿಮ್ಮ ಸಂಪತ್ತನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಸೋರೆಗಿಡ. ಬಹಳಷ್ಟು ಜನರು ಸೋರೆಗಿಡವನ್ನು ಮನೆಯ ಅಂಗಳದಲ್ಲಿ ಬೆಳೆಸುತ್ತಾರೆ. ಆದರೆ ನಿಮ್ಮ ಮನೆಗೆ ಸ್ವಲ್ಪ ದೂರದಲ್ಲಿದ್ದರೆ ಒಳ್ಳೆಯದು. ನೀವು ವಾಸಿಸುವ ಮನೆಗೆ ತುಂಬಾ ಹತ್ತಿರದಲ್ಲಿದ್ದರೆ ದಾರಿದ್ರ್ಯ ಹಿಡಿಯುವ ಸಾಧ್ಯತೆ ಇದೆ. ಸೋರೆಗಿಡಗಳು ಮನೆಯಲ್ಲಿರುವುದು ಒಳ್ಳೆಯದಲ್ಲ ಎಂದು ವಾಸ್ತುಶಾಸ್ತ್ರ ತಜ್ಞರು ಹೇಳುತ್ತಾರೆ. ಸೋರೆಗಿಡ ಮನೆಯಲ್ಲಿದ್ದರೆ ಪ್ರತಿಕೂಲ ಆಲೋಚನೆಗಳು ಬರುತ್ತವೆ ಮತ್ತು ಆ ಕುಟುಂಬ ಸದಸ್ಯರು ನೆಮ್ಮದಿಯಾಗಿ ಬದುಕಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ.
ಆದ್ದರಿಂದ ಈ ಗಿಡವನ್ನು ಮನೆಯ ಆವರಣದಲ್ಲಿ ಅಲ್ಲದೆ ಮನೆಗೆ ದೂರದಲ್ಲಿ ಬೆಳೆಸುವುದು ಒಳ್ಳೆಯದು. ಹತ್ತಿ ಗಿಡ. ಕೆಲವರು ಪೂಜೆಗೆ ಹತ್ತಿ ಬೇಕೆಂಬ ಉದ್ದೇಶದಿಂದ ಮನೆಯಲ್ಲೇ ಹತ್ತಿ ಗಿಡಗಳನ್ನು ಬೆಳೆಸುತ್ತಾರೆ. ಆದರೆ ಅವುಗಳನ್ನು ಸಾಧ್ಯವಾದಷ್ಟು ಬೆಳೆಸದೇ ಇರುವುದು ಒಳ್ಳೆಯದು. ಹತ್ತಿ ಗಿಡಗಳು ಮನೆಯಲ್ಲಿದ್ದರೆ ಹಲವು ರೀತಿಯ ಅನರ್ಥಗಳಿಗೆ ದಾರಿ ಮಾಡಿಕೊಡುತ್ತದೆ. ಕಳ್ಳಿ ಗಿಡ. ಕಳ್ಳಿ ಅಥವಾ ಅದರ ಸಂಬಂಧಿತ ಗಿಡಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಬೆಳೆಸಬಾರದು. ಅಂತಹವುಗಳಿಂದ ವಾಸ್ತುರೀತ್ಯ ನಿಮ್ಮನ್ನು ದಾರಿದ್ರ್ಯ ಹಿಡಿದು ಪೀಡಿಸುತ್ತದೆ. ಆದರೆ ಗುಲಾಬಿ ಕೂಡ ಕಳ್ಳಿ ಜಾತಿಯಿಂದ ಕೂಡಿದೆ. ಆ ಗಿಡವನ್ನು ಬಿಟ್ಟು ಕಳ್ಳಿ ಜಾತಿಗೆ ಸೇರಿದ ಗಿಡಗಳನ್ನೆಲ್ಲ ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ. ತಾಳೆ ಮತ್ತು ಖರ್ಜೂರದ ಮರ. ತಾಳೆ ಮರವನ್ನು ಅಲಂಕಾರಿಕ ಮರವಾಗಿ ಪರಿಗಣಿಸುತ್ತಾರೆ. ಸುಂದರವಾಗಿ ಇದ್ದರೂ ಇದನ್ನು ಮನೆಯ ಅಂಗಳದಲ್ಲಿ ನೆಡಬಾರದು, ಏಕೆಂದರೆ ಇದು ಮನೆಗೆ ಆರ್ಥಿಕ ತೊಂದರೆಗಳನ್ನು ತರುತ್ತದೆ. ಖರ್ಜೂರ ಹಣ್ಣು ತಿನ್ನಲು ತುಂಬಾ ರುಚಿಕರವಾಗಿದ್ದರೂ ಮನೆಯಲ್ಲಿ ಈ ಖರ್ಜೂರ ಮರಗಳು ಶುಭ ಫಲಿತಾಂಶಗಳನ್ನು ತರುವುದಿಲ್ಲ. ಇವು ತುಂಬಾ ಎತ್ತರದಲ್ಲಿ ಇರುವುದರಿಂದ ಮನೆಯ ಸದಸ್ಯರ ಆರ್ಥಿಕ ಪ್ರಗತಿ ಸ್ಥಗಿತಗೊಳ್ಳುತ್ತದೆ. ಆದ್ದರಿಂದ ಈ ಮರಗಳನ್ನು ತಪ್ಪಿಯೂ ಮನೆಯೊಳಗೆ ನೆಡಬಾರದು. ಸ್ನೇಹಿತರೆ, ಇಲ್ಲಿಯವರೆಗೆ ನಮ್ಮ ಮನೆಯಲ್ಲಿ ಬೆಳೆಸಬಾರದ ಗಿಡಗಳ ಬಗ್ಗೆ ತಿಳಿದುಕೊಂಡೆವು. ಈಗ ನಮ್ಮ ಮನೆಯಲ್ಲಿ ಖಂಡಿತ ಬೆಳೆಸಬೇಕಾದ ಗಿಡಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಗಿಡಗಳನ್ನು ಬೆಳೆಸುವುದರಿಂದ ನಿಮಗೆ ಉಪಯೋಗವೇನು ಎಂದು ಕೂಡ ತಿಳಿದುಕೊಳ್ಳೋಣ. ಮನಿ ಪ್ಲಾಂಟ್. ಮನಿ ಪ್ಲಾಂಟ್ ಯಶಸ್ಸು ಮತ್ತು ಸಂಪತ್ತನ್ನು ಆಕರ್ಷಿಸುತ್ತದೆ. ಇದು ಕುಟುಂಬದ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಈ ಗಿಡಗಳನ್ನು ಬೆಳೆಸುವಾಗ ನೆನಪಿಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯವೇನೆಂದರೆ ಅದನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ಹಾಗೆಯೇ ಈ ಗಿಡವನ್ನು ಯಾರಿಗೂ ಉಡುಗೊರೆಯಾಗಿ ಕೊಡಬಾರದು. ಬಾಳೆ ಗಿಡ. ಬಾಳೆ ಗಿಡ ಪವಿತ್ರವಾದದ್ದು ಮತ್ತು ಪೂಜಿಸಲ್ಪಟ್ಟಿದ್ದರಿಂದ ಮನೆಗೆ ಅತ್ಯುತ್ತಮ ಗಿಡಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಗ್ರಂಥಗಳ ಪ್ರಕಾರ ಪ್ರತಿಯೊಂದು ಮನೆಯ ವಾಸ್ತುಗೆ ಅತ್ಯುತ್ತಮವಾದದ್ದು, ಏಕೆಂದರೆ ಇದು ವಿಷ್ಣುವಿನ ಪ್ರತೀಕವೆಂದು ಹೇಳಲಾಗುತ್ತದೆ. ಗುರುವಾರ ವಿಷ್ಣುವಿನ ದಿನವೆಂದು ಪರಿಗಣಿಸಲಾಗುತ್ತದೆ. ಜನರು ಹೆಚ್ಚಾಗಿ ವಿಷ್ಣುವಿನೊಂದಿಗೆ ಬಾಳೆ ಗಿಡಗಳನ್ನು ಪ್ರಾರ್ಥಿಸುತ್ತಾರೆ. ಆದ್ದರಿಂದ ಈ ಗಿಡ ವಾಸ್ತು ಪ್ರಕಾರ ಮನೆಗೆ ಅತ್ಯಂತ ಪವಿತ್ರವಾದ ಮತ್ತು ಉತ್ತಮವಾದ ಗಿಡಗಳಲ್ಲಿ ಒಂದು. ವಾಸ್ತು ಪ್ರಕಾರ ಬಾಳೆ ಗಿಡಗಳನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಬೇಕು. ತುಳಸಿ ಗಿಡ. ತುಳಸಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಗಿಡ. ಒಳ್ಳೆಯ ಆರೋಗ್ಯ ಮತ್ತು ಸಂಪತ್ತನ್ನು ತರಲು ಇದನ್ನು ಭಾರತೀಯರ ಮನೆಗಳ ಪ್ರವೇಶ ದ್ವಾರದ ಬಳಿ ಕಾಣಬಹುದು. ತುಳಸಿಯನ್ನು ವೃಂದಾದೇವಿ ಎಂದು ಕರೆಯುತ್ತಾರೆ. ತುಳಸಿ ಗಿಡ ಮನೆಯಲ್ಲಿದ್ದರೆ ಆ ಮನೆಯನ್ನು ಶ್ರೀಕೃಷ್ಣನು ರಕ್ಷಿಸುತ್ತಾನೆ ಎಂದು ದೇವಿ ಭಾಗವತದಲ್ಲಿ ಹೇಳಲಾಗಿದೆ. ಆದ್ದರಿಂದ ಖಂಡಿತ ತುಳಸಿ ಗಿಡಗಳನ್ನು ನಿಮ್ಮ ಮನೆಯಲ್ಲಿ ಬೆಳೆಸಿ. ಬೇವಿನ ಗಿಡ. ಔಷಧೀಯ ಗಿಡವಾದ ಬೇವಿನ ಗಿಡ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅನೇಕ ರೋಗಗಳನ್ನು ಗುಣಪಡಿಸಲು ಪ್ರಸಿದ್ಧವಾಗಿದೆ.
ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ವಾಯುವ್ಯ ಮೂಲೆಯಲ್ಲಿ ಬೇವಿನ ಗಿಡಗಳನ್ನು ನೆಡಬೇಕು. ಲ್ಯಾವೆಂಡರ್ ಪ್ಲಾಂಟ್ಸ್ ಲ್ಯಾವೆಂಡರ್ ಅದರ ಸುವಾಸನೆಯಿಂದ ಒತ್ತಡವನ್ನು ಕಡಿಮೆ ಮಾಡಲು ಪ್ರಸಿದ್ಧವಾಗಿದೆ. ಈ ವಾಸ್ತವವು ಒಂದು ಒಳ್ಳೆಯ ಶಕ್ತಿಯನ್ನು ಆಕರ್ಷಿಸುತ್ತದೆ, ಹಾಗೆಯೇ ಆರೋಗ್ಯಕರವಾಗಿ ದೆಬ್ಬೆ ತಿಂದ ನರಗಳಿಗೆ ಉಪಶಮನವನ್ನು ನೀಡುತ್ತದೆ. ಇದು ಆಂತರಿಕ ಸಾಮರಸ್ಯವನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಆಂತರಿಕ ರಾಕ್ಷಸರನ್ನು ಕೊಲ್ಲಲು ಸಹಾಯ ಮಾಡುತ್ತದೆ. Snake plant. Snake plant positive ಎನರ್ಜಿಯನ್ನು ನೀಡುತ್ತದೆ. ಇದು ಆಕ್ಸಿಜನ್ ಪ್ರವಾಹವನ್ನು ಪ್ರೋತ್ಸಾಹಿಸುತ್ತದೆ. ಕಿಟಕಿ ಪಕ್ಕದಲ್ಲಿರುವ ಪ್ರದೇಶದಲ್ಲಿ ಪ್ರಶಾಂತ ವಾತಾವರಣವನ್ನು ಪ್ರೋತ್ಸಾಹಿಸುತ್ತದೆ. ಆರ್ಕಿಡ್ಗಳು ಆರ್ಕಿಡ್ ಸಮೃದ್ಧಿ ಮತ್ತು ಯಶಸ್ಸನ್ನು ಪ್ರತಿನಿಧಿಸುತ್ತದೆ. ಮನೆಗೆ ಸಕಾರಾತ್ಮಕತೆಯನ್ನು ನೀಡುವುದರ ಜೊತೆಗೆ ವಾಸ್ತು ಗಿಡಗಳಲ್ಲಿ ಒಂದಾಗಿ ನಿಂತಿದೆ. ವೆದುರು ಗಿಡ. ವಾಸ್ತು ಪ್ರಕಾರ ವೆದುರು ಗಿಡ ಮನೆಯಲ್ಲಿ ಸಂತೋಷ, ಅದೃಷ್ಟ, ಕೀರ್ತಿ, ಶಾಂತಿ ಮತ್ತು ಹಣವನ್ನು ತರುತ್ತದೆ. ಇದನ್ನು ಉಡುಗೊರೆಯಾಗಿ ನೀಡಬಹುದು. ಅಶೋಕ ವೃಕ್ಷ. ಅಶೋಕ ಮರ ದುಃಖ ಮತ್ತು ಕಷ್ಟಗಳನ್ನು ದೂರ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ಸಮೃದ್ಧಿ ಉಂಟಾಗುತ್ತದೆ. ಆದ್ದರಿಂದ ಇದನ್ನು ವರಾಂಡದಲ್ಲಿ ನೆಡಬೇಕು. ನಿಮಗೆ ಸ್ಥಳಾವಕಾಶ ಕಡಿಮೆ ಇದ್ದರೆ ನಿಮ್ಮ ಮನೆಯ ಟೆರೇಸ್ ಮೇಲೆ ಒಂದು ಕುಂಡದಲ್ಲಿ ಅಶೋಕ ವೃಕ್ಷವನ್ನು ಇಡಬಹುದು ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಪ್ರತಿ ಮನೆಗೂ ಕಳೆಯನ್ನು ತರುವಂತವು ಗಿಡಗಳು ದೈವತ್ವವನ್ನು ಹೆಚ್ಚಿಸುವ ತುಳಸಿಯಿಂದ ಹಿಡಿದು ಮನಿ ಪ್ಲಾಂಟ್ವರೆಗೆ ಎಲ್ಲಾ ಗಿಡಗಳು ಮನೆಯ ಆವರಣವನ್ನು ಸುಂದರವಾಗಿ ಮಾಡುತ್ತದೆ. ಈ ಗಿಡಗಳು ಮನೆಗೆ ಕಳೆಯ ಜೊತೆಗೆ ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಮತ್ತು ಶುದ್ಧವಾದ ಗಾಳಿಯನ್ನು ನೀಡುತ್ತವೆ. ಗಿಡಗಳು ಮಾನಸಿಕ ಸ್ಥಿತಿಯನ್ನು ಬೇಗನೆ ಹೆಚ್ಚಿಸುತ್ತವೆ, ಹಾಗೆಯೇ ಆರಾಮದಾಯಕ ವಾತಾವರಣವನ್ನು ನೀಡುತ್ತವೆ. ಗಿಡಗಳನ್ನು ಮನೆಯ ಆವರಣದಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಇಡುವುದರಿಂದ ವಾಸ್ತು ಪ್ರಕಾರ ಅನೇಕ ಪ್ರಯೋಜನಗಳಿವೆ. ಈ ಗಿಡಗಳು ಆರೋಗ್ಯ, ವಿಜಯ ಮತ್ತು ಸಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸಲು ತುಂಬಾ ಸಹಾಯ ಮಾಡುತ್ತವೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ತಪ್ಪದೆ ಈ ಗಿಡಗಳನ್ನು ಬೆಳೆಸಿ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮಗೆ ಸಪೋರ್ಟ್ ಆಗಿ ಲೈಕ್ ಮಾಡಲು ಮರೆಯಬೇಡಿ. ಹಾಗೆಯೇ ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Katha Sala channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಆಕ್ಟಿವೇಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.